ಜೀವಸ್ವರೂಪನಾದ ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಈ ದಿನವು ಎಲಿಯನ ಜೀವಿತದ ಒಂದು ಮಾದರಿಯನ್ನ ನೋಡೋಣ. ಎಲಿಯನು ಆತನು ಮಾಡಿದ ಒಂದು ಚಾಲೆಂಜ್, ಅಂದರೆ ಆತನ ಜೀವನದಲ್ಲಿ ತಾನು ಮಾಡುವಂತ ಒಂದು ಅದ್ವಿತೀಯಾದ ಸೇವೆಯ ಕುರಿತಾಗಿ ಮತ್ತು ಅಹಾಬ್ ರಾಜನ ಮುಂದೆ ಒಂದು ಚಾಲೆಂಜ್ ಆಗಿ ಮಾತಾಡುವುದನ್ನು ನಾವು ನೋಡುತ್ತೇವೆ. ಇಸ್ರಾಯೇಲರ ದೇವರಾದ ಜೀವಸ್ವರೂಪನಾದ ಕರ್ತನನ್ನು ಬಿಟ್ಟು ಅನ್ಯ ದೇವರನ್ನು ಪೂಜಿಸುವಂತೆ ಮಾಡಿದ ಅಹಾಬನಿಗೆ ಎಲಿಯನು, ಇಸ್ರಾಯೇಲರ ದೇವರಾದ ಯೆಹೋವನಾಣೆ, ನಾನು ಸೂಚಿಸುವವರೆಗೂ ಕೆಲವು ವರ್ಷಗಳ ಈ ದೇಶದ ಮೇಲೆ ಮಳೆಯನ್ನಾಗಲಿ ಮಂಜನ್ನಾಗಲಿ ಬೀಳುವುದೇ ಇಲ್ಲ ಎಂದು ಗಟ್ಟಿಯಾಗಿ ಕಂಠಘೋಷವಾಗಿ ಆತನು ಹೇಳಿದನು. ತಿರುಗಿ ಆತನು ಗಿಲ್ಯಾತಿಗೆ ಹೊರಟು ಹೋದನು. ಇದು ಸುಂದರವಾಗಿಯೂ ಹಾಗೂ ರೋಗವಾಸಿಯಾಗುವ, ಅಷ್ಟು ಮಾತ್ರವಲ್ಲದೆ ರೋಗವಾಸಿ ಮಾಡುವ ಸಸಿಗಳು ಬೆಳೆಯುವ ಸ್ಥಳವಾಗಿತ್ತು. ಎಲಿಯನು ಹೇಳಿದ ಹಾಗೆ ಆ ಮಾತು ಸತ್ಯವಾಗಿತ್ತು. ಅವನು ಹೇಳಿದಂತೆ ಆ ದೇಶದ ಮೇಲೆ ಅನೇಕ ದಿನಗಳವರೆಗೂ ಮಳೆಯು ಬೀಳಲಿಲ್ಲ, ಮಂಜು ಬೀಳಲಿಲ್ಲ. ಭೂಮಿಯ ಮೇಲಿದ್ದ ಹುಲ್ಲು ಒಣಗಿ ಹೋಯಿತು, ಗಿಡ ಮರಗಳಲ್ಲಿ ಎಲೆಗಳು ಉದುರಿ ಹೋದವು. ಜನರಿಗೆ ಕುಡಿಯುವುದಕ್ಕೆ ನೀರು, ಊಟ ಮಾಡುವುದಕ್ಕೆ ಆಹಾರವು ಇಲ್ಲದೆ ಹೋಯಿತು. ಅವರು ಬಳಲಿ ಹೋದರು ಎಂದು ನಾವು ನೋಡುತ್ತೇವೆ. ಮಳೆಗಾಗಿ ಜನರು ಪ್ರತಿದಿನವೂ ಆಕಾಶದ ಕಡೆಗೆ ನೋಡುತ್ತಲೇ ಇದ್ದರು. ಆದರೆ ಮೋಡವು ಸುಳಿವೆಯೂ ಇಲ್ಲದೆ ಹೋಯಿತು. ಎಲಿಯನು ಹೇಳಿದ ಮಾತು ನಿಜ ನಿಜವಾಗುತ್ತಾ ಬರುವುದನ್ನು ಕಂಡು ಅರಸನಾದ ಅಹಾಬನು ಅಂಜಿದನು. ಜನರು ಆ ಹುಚ್ಚನು ಕೊಟ್ಟ ಶಾಪವೆಂದು ಹೇಳತೊಡಗಿದರು. ಇದನ್ನು ಕೇಳಿದ ಅಹಾಬನು, ಆ ಹುಚ್ಚನು ಎಲ್ಲಿದ್ದಾನೋ ಹುಡುಕಿರಿ, ಅವನನ್ನು ಎಲ್ಲಿದ್ದರೂ ಅವನನ್ನು ಎಳೆದುಕೊಂಡು ಬನ್ನಿರಿ ಎಂದು ಅವನು ತನ್ನ ಸಿಪಾಯಿಗಳಿಗೆ ಅಪ್ಪಣೆ ಕೊಟ್ಟನು. ಅಂದಿನಿಂದ ಅವರು ಎಲಿಯನನ್ನು ಹುಡುಕುವುದಕ್ಕೆ ತೊಡಗಿದರು. ಜನರು ಎಲಿಯನನ್ನು ಹುಚ್ಚನೆಂದು ಹೇಳಿದರು. ಆದರೆ ಆತನು ಹುಚ್ಚನಲ್ಲ, ಆತನು ಕ್ರಿಸ್ತನಲ್ಲಿ ಹುಚ್ಚನಾಗಿದ್ದನು. ಪೌಲನು ಹೇಳುವ ಮಾತೇನೆಂದರೆ, ಒಂದು ಕೊರಿಂಥ ಪತ್ರಿಕೆಯ ಅಧ್ಯಾಯ ಒಂದು ಹದಿನೆಂಟನೇ ವಚನವು ಹೇಳುತ್ತದೆ, ಸಿಲುಬೆಯ ವಿಷಯವಾದ ಮಾತು ನಾಶನದ ಮಾರ್ಗದಲ್ಲಿ ಇರುವವರಿಗೆ ಹುಚ್ಚು ಮಾತಾಗಿದೆ. ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ ದೇವರ ಶಕ್ತಿಯಾಗಿದೆ. ನೋಹನ ಕಾಲದಲ್ಲಿ ಜನರು ನೋಹನ ಮಾತುಗಳನ್ನು ನಂಬಲಿಲ್ಲ. ನೋಹನ ಮಾತುಗಳು ಹುಚ್ಚು ಮಾತೆಂದು ಅವರು ತಿಳಿದುಕೊಂಡರು. ದೇವರು ಹೇಳಿದ ಅಪ್ಪಣೆಯ ಮೇರೆಗೆ ನೋಹನು ಮಾತಾಡಿದನು, ಆ ಜನರಿಗೆ ತಿಳಿಸಿದನು. ಭೂಲೋಕದ ಮೇಲೆ ದೇವರು ದೊಡ್ಡ ಮಳೆಯನ್ನು ಕಳಿಸಿ, ದೊಡ್ಡ ತುಫಾನನ್ನು ಕಳಿಸಿ, ಈ ದೇಶವು ಈ ಲೋಕವು ನಾಶವಾಗುವುದು, ಎಲ್ಲ ಪ್ರಾಣಿ ಪಕ್ಷಿಗಳು ಎಲ್ಲ ಮನುಷ್ಯರು ನಾಶವಾಗುವರೆಂದು ಘೋಷಿಸಿದ್ದಾನೆಂಬುದಾಗಿ ಹೇಳಿದರು. ಅವರೆಲ್ಲರೂ ನೋಹನ ಮಾತು ಹುಚ್ಚು ಮಾತೆಂದು ಅವರು ಆತನನ್ನು ಹುಚ್ಚನೆಂದು ಎಣಿಸಿದರು. ದೇವರು ನೋಹನಿಗೆ ಹೇಳಿದ ಮಾತನ್ನು ನೆರವೇರಿಸಿದನು ಮತ್ತು ನೋಹನು ದೇವರ ಮಹಿಮೆಯನ್ನು ಕಂಡುಕೊಂಡನು. ಪ್ರೀತಿಯ ದೇವರ ಮಕ್ಕಳೇ, ದೇವರ ವಚನವು ಎಂದಿಗೂ ಸುಳ್ಳಾಗುವುದಿಲ್ಲ. ದೇವರ ವಾಗ್ದಾನವು ಎಂದಿಗೂ ಸುಳ್ಳಾಗುವುದಿಲ್ಲ. ದೇವರ ವಾಗ್ದಾನವು ನೆರವೇರೇ ನೆರವೇರುತ್ತದೆ. ಎಲಿಯನು ಹೇಳಿದಂತೆ ಆ ದೇಶದ ಮೇಲೆ ಮಳೆಯಾಗಲಿ ಮಂಜಾಗಲಿ ಬೀಳದಿದ್ದರಿಂದ ಗಿಲ್ಯಾತಿನಲ್ಲಿದ್ದ ನೀರು ಬತ್ತಿ ಹೋಯಿತು. ಆಗ ದೇವರು ಎಲಿಯನನ್ನು ಕರೆದು, ನೀನು ಈ ಸ್ಥಳವನ್ನು ಬಿಟ್ಟು ಯೋರ್ದಾನ್ ಹೊಳೆ ಆಚೆಗೆ ಇರುವ ಕೆರೆತ್ ಹಳ್ಳಕ್ಕೆ ಹೋಗಿ ಅಲ್ಲಿಯೇ ಅಡಗಿಕೋ. ಈ ಸ್ಥಳದ ನೀರು ನಿನಗೆ ಪಾನವಾಗಿರುವುದು. ನಿನಗೆ ಆಹಾರ ಆಹಾರವನ್ನು ತಂದು ಕೊಡುವುದಕ್ಕೆ ಕಾಗೆಗಳಿಗೆ ನಾನು ಅಪ್ಪಣೆ ಕೊಡುತ್ತೇನೆ ಎಂದು ಹೇಳಿದನು. ಇದು ಒಂದು ತಗ್ಗು ಪ್ರದೇಶವಾಗಿರುವುದರಿಂದ ಅಲ್ಲಿ ಸಮೃದ್ಧಿಯಾದ ನೀರು ಇತ್ತು. ದೇವರು ಹೇಳಿದ ಮಾತಿಗೆ ವಿಧೇಯನಾಗಿ ಎಲಿಯನು ಅಲ್ಲಿಂದ ಹೊರಟು ಹೋದನು. ದೇವರು ಹೇಳಿದಂತೆ ಪ್ರತಿದಿನವೂ ಪ್ರಾಂತ್ಯ ಕಾಲದಲ್ಲಿಯೂ ಸಾಯಂಕಾಲದಲ್ಲಿಯೂ ಈ ಕಾಗೆಗಳು ಎಲಿಯನಿಗೆ ರೊಟ್ಟಿ ಮಾಂಸ ತಂದು ಕೊಡುತ್ತಾ ಇದ್ದವು. ಇದು ಒಂದು ಆಶ್ಚರ್ಯಕರವಾಗಿರುವಂಥ ಸಂಗತಿ ಅಲ್ಲವೇ? ಕಾಗೆಗಳು ರೊಟ್ಟಿ ಮಾಂಸವನ್ನು ತಂದುಕೊಡುವುದು ಸಾಮಾನ್ಯವಾದ ಸಂಗತಿನ? ನಾವು ಚಿಕ್ಕವರಾಗಿರುವಾಗ ರೊಟ್ಟಿಯನ್ನು ತೆಗೆದುಕೊಂಡು ಹೊರಗೆ ಬಂದು ಊಟ ಮಾಡಬೇಕೆಂಬುದಾಗಿ ಅಂದುಕೊಳ್ಳುವಾಗ ಕಾಗೆಯು ಎಂಥ ಒಂದು ರಭಸದಿಂದ ಬಂದು ಆ ರೊಟ್ಟಿಯನ್ನು ಎತ್ತುಕೊಂಡು ಹೋಗುತ್ತಿತ್ತು. ಅಂಥ ಕಾಗೆಗಳು ರೊಟ್ಟಿ ಮಾಂಸವು ಎಲಿಯನಿಗೆ ತೆಗೆದುಕೊಂಡು ಬಂದು ಕೊಟ್ಟುವಂದರೆ ಎಂಥ ಆಶ್ಚರ್ಯಕರವಾಗಿರುವಂಥ ಸಂಗತಿ. ದೇವರ ವಾಕ್ಯವು ಹೇಳುತ್ತದೆ, ನಾನು ಕಾಗೆಗಳಿಗೆ ಅಪ್ಪಣೆ ಕೊಡುವೆನು. ಕೇಳಿದ್ರಲ್ವಾ? ಕಾಗೆಗಳಿಗೆ ದೇವರು ಅಪ್ಪಣೆ ಕೊಟ್ಟಿದ್ದ ಕಾರಣವೇ ಅವುಗಳು ಆ ಕಾರ್ಯವನ್ನ ಮಾಡಿದವು. ಅಂತ ಭಯಂಕರವಾಗಿರುವಂಥ ಆ ಬರಗಾಲದ ದಿನಮಾನಗಳಲ್ಲಿ ಕಾಗೆಗಳು ರೊಟ್ಟಿಯನ್ನು ಕೊಡುವುದಂದರೆ ಎಂಥ ಅದ್ಭುತಿಯಾದ ಸಂಗತಿ ಅಲ್ಲವೇ? ಪ್ರತಿದಿನವೂ ಎಲಿಯನಿಗೆ ಎರಡು ಹೊತ್ತು ಎರಡು ಹೊತ್ತು ಸಮಯಕ್ಕೆ ಸರಿಯಾಗಿ ರೊಟ್ಟಿ ಮಾಂಸವನ್ನು ತೆಗೆದುಕೊಡಬೇಕಾದರೆ ಇದು ಎಂಥ ವಿಚಿತ್ರವಾಗಿರುವಂಥ ಸಂಗತಿಯಲ್ಲವೇ? ಕರ್ತನಿಗೆ ಸ್ತೋತ್ರವಾಗಲಿ. ಪ್ರತಿದಿನವೂ ಈ ರೊಟ್ಟಿ ಮಾಂಸವನ್ನು ಆ ಕಾಗೆಗಳಿಗೆ ಯಾರು ಮಾಡಿಕೊಟ್ಟಿರಬಹುದು? ಇದು ದೇವರು ತಾನೇ ತನ್ನ ಭಕ್ತರಿಗೋಸ್ಕರ ಸಿದ್ಧ ಮಾಡಿದ ಆಹಾರವಾಗಿದೆ ಎಂಬುದನ್ನು ನಾವು ಎಂದಿಗೂ ಮರೆಯಬಾರದು. ವಿಮೋಚನ ಕಾಂಡ ಹದಿನಾರನೇ ಅಧ್ಯಾಯದ ಎಂಟನೇ ವಚನ, ಮೋಸೆಯು ಯೆಹೋವನು ಸಾಯಂಕಾಲದ ಹೊತ್ತಿನಲ್ಲಿ ನಿಮಗೆ ಮಾಂಸ ಆಹಾರವನ್ನು ಹೊತ್ತಾರೆಯಲ್ಲಿ ಬೇಕಾದಷ್ಟು ರೊಟ್ಟಿಯನ್ನು ಕೊಡುವನು, ನೀವು ಗುಣಗುಟ್ಟುವ ಮಾತುಗಳು ಯೆಹೋವನಿಗೆ ಕೇಳಿಸಿದವು. ಆ ಗುಣಗುಟ್ಟುವಿಕೆ ಯೆಹೋವನಿಗೆ ಆ ಹೊತ್ತು ನಮಗಲ್ಲ, ನಾವು ಎಷ್ಟು ಮಾತ್ರದವರು ಎಂದನು. ಎಷ್ಟು ಒಳ್ಳೆಯ ಕರ್ತನಲ್ಲವೇ? ನಮ್ಮ ಮನಸ್ಥಿತಿಗಳನ್ನು ಆತನು ಬಲ್ಲಾತನು. ನಮಗೆ ಏನು ಕೊಡಬೇಕೋ ಆತನಿಗೆ ಗೊತ್ತಿದೆ. ಹಾಗಾಗಿ ನಾವು ಆತನ ಸಮ್ಮುಖದಲ್ಲಿ ಸಮಾಧಾನದಿಂದ ಕಾಯುವುದಾದರೆ ಆತನು ಎಲ್ಲವನ್ನೂ ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಹೌದು, ನಮ್ಮ ದೇವರು ಹೊತ್ತೊತ್ತಿಗೆ ಬೇಕಾದ ಆಹಾರವನ್ನು ಕೊಟ್ಟು ತನ್ನ ಭಕ್ತರ ಪ್ರಾಣವನ್ನು ಕಾಪಾಡುವನಾಗಿದ್ದಾನೆ. ನಾವು ಮರೆಯಬಾರದು. ಇಸ್ರಾಯೇಲರು ತಮ್ಮ ದೇವರಾದ ಯೆಹೋವನನ್ನು ತೊರೆದು ಅನ್ಯ ದೇವರನ್ನು ಸೇವಿಸಿ ಶಾಪಗ್ರಸ್ತರಾದಂತೆ ನಾವು ನಮ್ಮ ತಂದೆಯಾದ ದೇವರನ್ನು ತೊರೆದು ಶಾಪಗ್ರಸ್ತರಾಗುವುದು ಬೇಡವೇ ಬೇಡ. ಹಾಗಾಗಿ ಬಲು ಜಾಗೃತೆಯಿಂದ ದೇವರ ಸಮ್ಮುಖವನ್ನು ಎಚ್ಚರಿಕೆಯಿಂದ ಕಾಯೋಣ. ಪ್ರಿಯ ದೇವರ ಮಕ್ಕಳೇ, ಎಲಿಯನ ದೇವರು ನಮ್ಮ ಸಂಗಡ ಇದ್ದಾನೆ. ಹಾಗಾಗಿ ನಾವು ಚಿಂತಿಸುವುದು ಬೇಡ. ದೇವರ ವಾಕ್ಯವು ಹೇಳುತ್ತದೆ, ನಿನ್ನ ಚಿಂತಾ ಭಾರವನ್ನೆಲ್ಲ ಆತನ ಮೇಲೆ ಹಾಕು, ಆತನು ನಿನ್ನನ್ನು ನಡೆಸಲು ಶಕ್ತನು ಎಂದು ಹೇಳಲ್ಪಡುತ್ತದೆ. ಹಾಗಾಗಿ ಐದು ರೊಟ್ಟಿ ಎರಡು ಮೀನನ್ನು ಐದು ಸಾವಿರಕ್ಕೂ ಹೆಚ್ಚು ಜನರಿಗೆ ಊಟ ಮಾಡಿಸಿ ತೃಪ್ತಿ ಮಾಡಿಸಿದ ಸರ್ವಶಕ್ತನಾಗಿರುವಂಥ ಯೇಸಯ್ಯ ನಮ್ಮ ಸಂಗಡ ಇದ್ದಾನೆ. ಹಾಗಾಗಿ ಚಿಂತಿಸುವುದು ಬೇಡ. ಮರೆಯಬೇಡಿರಿ, ಹನ್ನೆರಡು ಪುಟ್ಟಿಯನ್ನು ಉಳಿಸಿದ ಸರ್ವಶಕ್ತನು ನಿನ್ನ ಮನೆಯನ್ನು ತುಂಬಿ ತುಳುಕುವಂತೆ ಆಶೀರ್ವದಿಸಲು ಶಕ್ತನಾಗಿದ್ದಾನೆ. ಅದು ಎಂದಿಗೂ ಮುಗಿಯದ ಹಾಗೆ ಆತನು ಸಮೃದ್ಧಿಯಾಗಿ ಇಡಲು ಶಕ್ತನಾಗಿದ್ದಾನೆ. ಹಾಗಾಗಿ ದೇವಾದಿ ದೇವನಿಗೆ ಸ್ತೋತ್ರವಾಗಲಿ. ಎಲಿಯನ ದೇವರು ಎಲಿಯನನ್ನು ಯಾವ ರೀತಿಯಲ್ಲಿ ಪೋಷಿಸಿ ಕಾಪಾಡಿ ರಕ್ಷಿಸಿದನೋ ಅದೇ ದೇವರು ನಮ್ಮೆಲ್ಲರ ಸಂಗಡ ಇದ್ದಾನೆ. ಆತನನ್ನು ಆತನ ಸನ್ನಿಧಿಯನ್ನು ಕಾದುಕೊಂಡಿರೋಣ. ಆತನು ನಮ್ಮೆಲ್ಲರನ್ನು ನಡೆಸಲು, ಇನ್ನೂ ಹೆಚ್ಚಾಗಿ ಆತನು ನಡೆಸಲು ಶಕ್ತನಾಗಿದ್ದಾನೆ. ಆತನಿಗೆ ಸ್ತೋತ್ರ. ಈ ವಾಕ್ಯಗಳು ನಮ್ಮೆಲ್ಲರ ಜೀವನದಲ್ಲಿ ಒಂದು ಬಲವು ಶಕ್ತಿಯೂ ಆಗಿರಲಿ ಮತ್ತು ಸಂಪೂರ್ಣ ಆತನಲ್ಲಿ ನಿರೀಕ್ಷೆ ಆಗಿರಲಿ. ಆಮೇನ್.